ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ಇನ್ಮೇಲೆ ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ. ಮೂರನೇ ಅಧ್ಯಾಯದ ಮೇಲೆ ನಿಮಗೀಗ ಏಪ್ರಿಲ್ 2022ಗೆ ಬಂದಿರತಕ್ಕಂಥ ಪ್ರಶ್ನೆಗಳೇನಂತ ನೋಡಿರಿ. ಪ್ರಶ್ನೆ ಎರಡು ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ರೇಖೆಗಳನ್ನು ನಕ್ಷೆಯ ಮೂಲಕ ಪ್ರತಿನಿಧಿಸಿದಾಗ ಅವು ಯಾವ ರೀತಿಯಾಗಿರ್ತಾವೆ? ಛೇದಿಸ್ತಾವೋ, ಸಮಾಂತರ ಇರ್ತಾವೋ, ಐಕ್ಯಗಳಿರ್ತಾವೋ ಅಥವಾ ಲಂಬ ಆಗಿರ್ತಾವೋ? ನಕ್ಷೆ ಮೇಲೆ ಗುರುತಿಸಿ ಹೇಳಬೇಕಾಗಿಲ್ಲ, ನೀವು ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡಿ ಹೇಳಬೇಕಾಗ್ತದ. A1 B1 C1 ಬರ್ಕೊಳ್ಳೋಣ. ಇಲ್ಲ ಹೆಂಗಿದ್ರು ಬಹು ಆಯ್ಕೆಯ ಪ್ರಶ್ನೆ ಐತಿ, ಹೆಚ್ಚು ದತ್ತಾಂಶಗಳನ್ನು ಬರೆಯೋದು ಅವಶ್ಯಕತೆ ಇಲ್ಲ, ನೇರವಾಗಿ ಮಾಡಿದ್ರು ಭಾಳ ಒಳ್ಳೆಯದು. ಆದ್ರೆ A1 upon B1, A2 upon B2, ಆಮೇಲೆ ಏನದು C1 upon C2 ಸರಿಯಾಗಿ ತಗೋಬೇಕಾಗ್ತದೆ. A1 ಇಲ್ಲ ಬರ್ಕೊಂಡು ಬಿಡ್ರಿ ಸುಮ್ಮನೆ ನೋಡ್ರಿ. A1 B1 C1, A1 ಎಷ್ಟು 1, B1 ಎಷ್ಟು 2, C1 ಎಷ್ಟು ಹೇಳ್ರಿ -4. ಇಲ್ಲಿ ನೋಡ್ರಿ, ಎಕ್ಸ್ನ ಸಹಗುಣಕ ವಾಯ್ನ ಸಹಗುಣಕ ಸ್ಥಿರಾಂಕ A1 B1 C1. Next A2 B2 C2, A2 B2 C2, 2 B2 4, ಆಮೇಲೆ C2 ಎಷ್ಟು ಅಂದ್ರೆ -12. ನೇರವಾಗಿಯೂ ಮಾಡ್ಬೋದು, ಇಲ್ಲಂತಲ್ಲ. ಕೆಲವ್ರಿಗೆ ಗೊಂದಲಗಳಿರ್ತಾವೆ, ಅದಕ್ಕೆ ಮತ್ತೆ ನಾ ಡೀಟೇಲ್ ಬರೆದು ಹೇಳತ್ತೀನಿ ನೋಡ್ರಿ. A1 upon A2 ತೆಗಿಯೋನು. A1 by A2 ಎಷ್ಟು ಬಂತು? 1/2 ಬಂತು. ಕಾಮ ಹಾಕೋಣ. B1 upon B2 ಮಾಡೋಣ. B1 divided by B2 ಇದು ಎಷ್ಟು ಕೊಡ್ತದೆ ನೋಡ್ರಿ ನಿಮಗೆ 2 ಬಾಗ್ಲೆ 4 ಅಂದ್ರೆ ಇದು ಕೂಡ ನಿಮ್ಗೆ 1/2ನ ಕೊಡ್ತದೆ, ಕಡ್ತಾ ಹೋಗ್ತದೆ. Next C1 upon C2, C1 divided by C2 ಅಂದ್ರೆ -4 ಬಾಗ್ಲೆ -12, 4 ಒಂದ್ಲೆ 4 ಮೂರಲೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ. ಸ್ವಲ್ಪ ಈ ಬೆಲೆಗಳನ್ನು ಗಮನಿಸಲಾಗಿ ಇವೆರಡು ಸೇಮ್ ಅದಾವು, ಮೂರನೇದು ಬೇರೆ ಐತಿ. ಅಂದ್ರೆ ಇದರಿಂದ ನಿಮ್ಗೆ ಏನು ಕಂಡು ಬರ್ತದೆ ಅಂದ್ರೆ A1 upon A2, A1 upon A2 is equal to B1 upon B2. ಆದರೆ ಇದು not equal to ಏನು ಹೇಳ್ರಿ? C1 upon C2, C1 upon C2. ಅಲ್ಲಿ ಕೊರ್ಬಿಟ್ ಮೇಡಮ್ಗೆ ಹೇಳಿ ಬರ್ರಿ ಜರ, ಇಲ್ಲಿ ಸರ್ ವಿಡಿಯೋ ಮಾಡೋದು ಮುಂದೆ ತಗೋ ಅಂತ ಹೇಳ್ರಿ, ಅಲ್ಲಿ ಬಿ ಎಡ್ ಮುಂದೆ ಸ್ವಲ್ಪ ಹೇಳಿ ಬರ್ರಿ, ಅವ್ರು ಬಹುಶಃ ಪರೇಡ್ ಪ್ರಾಕ್ಟೀಸ್ ಮಾಡ್ಸೋರು. A1 by A2 equal to B1 upon B2 not equal to C1 by C2. ಅಂದ್ರೆ ಏನು ಹೇಳ್ತೀರಿ ಇದ್ರ ಮೇಲೆ ನೀವು? ಯಾವ ಆಪ್ಷನ್ ಇದ್ರೊಳಗಿನ ಸರಿ ಆಗ್ತೈತಿ? ಆಪ್ಷನ್ ಬಿ ಸರಿ ಹೋಗ್ತೈತಿಲ್ಲ. ಇದರಿಂದ ಏನು ಕಂಡು ಬರ್ತೈತಿ ನಮಗೆ? ಬಿ ಸಮಾಂತರ ರೇಖೆಗಳಾಗಿರುತ್ತವೆ ಅಂತಕ್ಕಂಥದ್ದು ಕಂಡು ಬರ್ತದೆ. ಸಮಾಂತರ ರೇಖೆಗಳಾಗಿರುತ್ತವೆ, ರೇಖೆಗಳಾಗಿರುತ್ತವೆ. A1 upon A2 equal to B1 upon B2 ಇದ್ದು ಇದು not equal to C1 upon C2 ಇದ್ದರೆ ನಮಗೆ ನಕ್ಷೆ ಹಾಕಿದಾಗ ಅದು ಸ್ವಭಾವ ಹೆಂಗಿರ್ತದೆ, ಒಂದಕ್ಕೊಂದು ಸಮಾಂತರ ಇರ್ತಾವೆ ಅನ್ನೋದನ್ನು ಸ್ಮರಿಸ್ಕೊಳ್ರಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದಾಗ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಏನು ಹೇಳ್ಬೇಕಿಲ್ಲಿ? ಪರಿಹಾರ ಹೊಂದಿರುವುದಿಲ್ಲ. ಅಸ್ಥಿರ ಅಂದ್ರೆ ನಾವು ಪರಿಹಾರ ಇರಂಗಿಲ್ಲ, ಪರಿಹಾರ ಹೊಂದಿರುವುದಿಲ್ಲ.
ಇಷ್ಟು ಹೇಳಿದರೆ ಸಾಕು, ಪರಿಹಾರ ಹೊಂದಿರುವುದಿಲ್ಲ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ನಿಮಗೊಂದು ಜೋಡಿ ಸಮೀಕರಣ ಕೊಟ್ಟಿದ್ದಾರೆ, ವರ್ಜಿಸ್ತಕ್ಕಂಥ ವಿಧಾನದಿಂದ ಬಿಡಿಸ್ಬೇಕಾಗಿತ್ತು. ವರ್ಜಿಸುವ ವಿಧಾನ 2x plus y equal to ಎಷ್ಟು? 8 ಇದೆ. 2x plus y equal to 8, 2x plus y equal to 8. ಆಮೇಲೆ x minus y is equal to ಎಷ್ಟು? 1. X minus y equal to 1. ಒಂದ್ರ ಕೆಳಗೆ ಒಂದು ಬರ್ಕೊಂಡಿದ್ದೀನಿ. ನೇರವಾಗಿ ನಾ ಇವತ್ತನ್ನ ಕಳಿಬೇಕು ಕೂಡಿಸ್ಬೇಕು ಅಷ್ಟೇ ಹೇಳ್ರಿ. ಕೂಡಿಸ್ಬೇಕು. ಕೂಡಿಸಿದ್ರೆ ಏನಾಗ್ತದೆ? ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದೆ. 2xಕ್ಕೆ ಎಕ್ಸ್ ಕೂಡಿಸಿದ್ರೆ ಎಷ್ಟಾಯಿತು? 3x ಆಯಿತು. ಪ್ಲಸ್ ವೈ ಮತ್ತು ಮೈನಸ್ ವೈ ಎರಡು ಹೊಡೆದು ಹಾಕ್ರಿ. 8ಕ್ಕೆ 1 ಕೂಡಿಸ್ತೀರಿ ಎಷ್ಟು ಬರ್ತದೆ? 9 ಬರ್ತದೆ. ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು ನೋಡ್ರಿ, 9 ಬಾಗ್ಲೆ ಎಷ್ಟು? 3. 3 ಒಂದ್ಲೆ 3, ಮೂರ್ಲೆ ಅಂದರೆ ಎಕ್ಸ್ is equal to 3 ಬಂತು. ಇದಕ್ಕೆ ಸಮೀಕರಣ 1 ಅನ್ನೋನು, ಇದಕ್ಕೆ 2 ಅನ್ನೋನು. ಎರಡನೇ ಸಮೀಕರಣದ ಸಗುಣಗಳು ಕಮ್ಮಿ ಅದಾವೆ, ಅದಕ್ಕೆ ಎರಡನೇ ತೊಗೊಳ್ಳೋಣ. ಬಿಡ್ಸಾಕು ಮುಂದಿಂದು ಎರಡನೇ ಸಮೀಕರಣ ಬರ್ಕೋರಿ ಮತ್ತೊಮ್ಮೆ. ಏನದ ಎರಡನೇ ಸಮೀಕರಣ ಅಂದ್ರೆ x minus y equal to 1 ಅದ. ಇಲ್ಲಿ ಏನು ಮಾಡ್ರಿ, ಎಕ್ಸ್ದ ಬೆಲೆ ಬಂದತ್ಲೆ ಹಿಂದೆ 3, ಇದನ್ನ ತುಂಬತಕ್ಕಂಥ ಕೆಲಸ ಮಾಡ್ರಿ. 3 ಮೈನಸ್ y equal to ಎಷ್ಟು ಅಂದ್ರೆ 1. 3 ಇಲ್ಲೇ ಇರಲಿ, ಆ 1 ಈ ಕಡೆ ತರೋಣ. 3 ಮೈನಸ್ 1 ಈಕ್ವಲ್ ಟು ಎಷ್ಟು ಅಂದ್ರೆ ಪ್ಲಸ್ ವೈ. ಅಂದರೆ y equal to 3ರಾಗ 1 ಹೋದರೆ ಎಷ್ಟು? 2 ಬಂತು. ಆದ್ದರಿಂದ ಪರಿಹಾರ ಏನಪ್ಪ ಅಂದ್ರೆ ನಮ್ಗೆ ಎಕ್ಸ್ ಈಕ್ವಲ್ ಟು 3 ಮತ್ತು y equal to 2 ಏನಾಗ್ತದೆ? ಪರಿಹಾರ ಆಗ್ತದೆ. ಬಿಡಿಸ್ಕೊಂಡ್ರಿ ಎಲ್ಲರೂ? ಸರಿ, ಮುಂದಿನ ಒಂದು ಪ್ರಶ್ನೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಸ್ವಲ್ಪ ದಯವಿಟ್ಟು ಸಪ್ಪಳ ಕಡಿಮೆ ಇರಲಿ. ನಕ್ಷೆಯ ವಿಧಾನದಿಂದ ಕಂಡುಹಿಡಿಬೇಕಾಗೈತಿ. ಮೊದಲನೇ ಸಮೀಕರಣ ಬರ್ಕೊಳ್ಳೋಣ ಮತ್ತು ಅದಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಳ್ಳೋಣ. ಇಲ್ಲೇ x plus 2y is equal to ಏನದ? 6 ಅದ. ಅಂದ್ರೆ 2y is equal to ಎಷ್ಟು ಬರೀತೀರಿ? ಎಷ್ಟು ಬರೀತೀರಿ? 2y is equal to 6 minus x. ಅಂದ್ರೆ y equal to ಎಷ್ಟಾಕತಿ? 6 minus x divided by ಎಷ್ಟು? 2 ಆಗ್ತದೆ. ಇನ್ಮೇಲೆ ಬೆಲೆಗಳನ್ನು ಆದೇಶಿಸೋಣ. ನಾವು ಏನೇನು ಹಾಕ್ಬೋದು? 0 ಹಾಕ್ಬೋದು, 6 ಹಾಕ್ಬೋದು, ಅದು ಈಸಿ ಆಗ್ತದೆ. ಆಮೇಲೆ ನೆಕ್ಸ್ಟ್ ಎಷ್ಟು ಹಾಕೋಣ? 3 ಹಾಕ್ರಿ, 3 ಬೇಡ, 2 ಹಾಕ್ರಿ, 2 ಹಾಕ್ರಿ. ಅದು ಹಾಕಿದ ನಂತರ 6ರಿಂದ ಕಳೆದ ನಂತರ 2ರಿಂದ ಭಾಗ ಹೋಗ್ಬೇಕು, ನಮ್ಗೆ ಸಮಸಂಖ್ಯೆ ಬರಬೇಕಲ್ಲ, ಹಂಗೆ ಹಾಕ್ಬೇಕು. ಎಕ್ಸ್ ಈಕ್ವಲ್ ಟು ನೋಡಿರಿ, ಮೊದಲನೇ ಬೆಲೆ 0 ಆದರೆ y equal to ಎಷ್ಟಾಗ್ತದೆ ನೋಡಿ. 6 ಮೈನಸ್ ಎಕ್ಸ್ದ ಬೆಲೆ 0 ಡಿವೈಡೆಡ್ ಬೈ 2, 6ದಾಗ 0 ತೆಗೆದ್ರೆ 6, 6 ಬಾಗ್ಲೆ 2 ಅಂದರೆ ಎಷ್ಟು ಬರ್ತದೆ? 3 ಬರ್ತದೆ. 0 ಇದ್ದಾಗ ಎಷ್ಟು ಬಂತು? 3 ಬಂತು. ಅಂದರೆ ಮೊದಲನೇ ನಿರ್ದೇಶಾಂಕ ಬಿಂದು 0, 3 ಅನ್ನೋದನ್ನು ನಾವು ಗಮನಿಸ್ತೀವಿ. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ಎಷ್ಟು ಅಂದ್ರೆ 6 ಅದ. 6 ಆದರೆ y is equal to 6 minus 6 ಬಾಗ್ಲೆ ಎಷ್ಟು? 2. 6ರಾಗ 6 ಕಳೆದ್ರೆ 0, 0ಕ್ಕೆ 2ಲೆ ಭಾಗಿಸಿದ್ರೆ ಅಂದ್ರೆ ಎಷ್ಟು ಬರ್ತದ?
ಎಷ್ಟು ಬರ್ತದ? ಹಾಂ ಹೇಳ್ರಿ, 0 ಬರ್ತದ. 0 ಡಿವೈಡ್ ಬೈ 2 ಅಂದರೆ ಎಷ್ಟು? 0. ಅಂದ್ರೆ 6 ಇದ್ದಾಗ ಎಷ್ಟು ಬಂತಪ್ಪ ಅಂದ್ರೆ 0 ಬಂತು. 6, 0 ಬರೋಣ. ಇನ್ನು ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ 2 ಹಾಕ್ತಾ ಇದ್ದೀನಿ. ಇಲ್ಲಿ ಬಿಡಿಸ್ಕೋತೀನಿ ನೋಡ್ರಿ, ನೀವು ಬಿಡಿಸ್ರಿ. ಎಕ್ಸ್ ಈಕ್ವಲ್ ಟು 2 ಆದರೆ y equal to 6 minus x ಅದ, ಅದು 6 ಮೈನಸ್ ಎಕ್ಸ್ ಅದ. ಎಕ್ಸ್ ಬೆಲೆ 2 ಹಾಕಾಕತ್ತೀರಿ. ಮೈನಸ್ 2 ಡಿವೈಡೆಡ್ ಬೈ 2, 6ರಾಗ 2 ಹೋದ್ರೆ 4, 4ಕ್ಕೆ 2 ಭಾಗಿಸ್ತೀರಿ, 2 ಒಂದಲೇ 2 ಎರಡಲೇ, ಅಂದರೆ 2 ಇದ್ದಾಗ ಎಷ್ಟಾತದು? 2 ಆತು. 2, 2, 2, 2. ಇದು ನಿಮಗೆ ಪರಿಹಾರ ಕೊಟ್ಟಿರುವ ಇದು ಎರಡು ಸಮೀಕರಣಗಳಲ್ಲಿ ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ಸಿದ್ಧಪಡಿಸ್ಕೊಂಡ್ವಿ. ಇನ್ನು ಎರಡನೇದು ಏನಾಯ್ತಪ್ಪ ಅಂತಂದ್ರೆ x plus y is equal to x plus y is equal to ಎಷ್ಟದಂದ್ರೆ 5 ಅದ. X plus y equal to 5. ಇದಂತೂ ನಿಮಗೆ ಭಾಳಷ್ಟು ಸಲ ಬಂದದ. ನೇರವಾಗಿ ಬೆಲೆಗಳನ್ನು ಬರೆದ್ಬಿಡೋಣ. ಎಕ್ಸ್ ಕಾಮ ವೈ ಏನೇನು ಬೇರೆ ಹೇಳ್ರಿ. ಎಕ್ಸ್ ಈಕ್ವಲ್ ಟು ಇಲ್ಲಿ y equal to ಎಷ್ಟಾಗ್ತದೆ? ಇದು 5 ಮೈನಸ್ ಎಕ್ಸ್ ಆಗ್ತದೆ. ಎಕ್ಸ್ 0 ತೊಗೊಂಡ್ರೆ ಇದು 5 ಬರ್ತದೆ, 0, 5. ಆಮೇಲೆ 5 ತೊಗೊಂಡ್ರೆ 0 ಬರುತ್ತೆ, 5, 0. 5ರಾಗ 5 ಹೋದ್ರೆ 0 ಬಂತು. ಇನ್ನೊಂದು ಬೆಲೆ 3 ತಗೋರಿ ಅಥವಾ 2 ತಗೋರಿ. 3 ತೊಗೊಂಡ್ರೆ ಎಷ್ಟು ಬರ್ತದೆ? 2, 3, 2. ಸಾಕು ಇವು 3 ಬಿಂದುಗಳು. ಇನ್ಮೇಲೆ ಎಲ್ಲಿ ಸಾಕ್ಬೇಕು ನಾವು? ನಕ್ಷೆಗೆ ಸಾಕಬೇಕು. ನೋಡ್ರಿ, ಇವಾಗ ಬಿಂದುಗಳನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲನೇ ಒಂದು ಬಿಂದು 0 3 ಅದ. X equal to 0, y equal to 3 ಇಲ್ಲಿ ಬರ್ತದೆ ನಿಮ್ಗೆ 0, 3. ಇದು ಮೊದಲನೇ ಬಿಂದು. ಇನ್ನು ಎರಡನೇ ಬಿಂದು ಏನದ ನೋಡ್ರಿ, 6 ಇದ್ದಾಗ 0 ಅದ. ಎಕ್ಸ್ ಈಕ್ವಲ್ ಟು 6, y equal to 0 ಅಂದರೆ ಎಕ್ಸ್ ಅಕ್ಷದ ಮೇಲೆ ಬರ್ತದೆ. ಇದು ನಿಮಗೆ 6, 0 ಎರಡನೇ ಬೆಲೆ. ಮೂರನೇದು 2 ಇದ್ದಾಗ 2 ಅದ. ಎಕ್ಸ್ ಈಕ್ವಲ್ ಟು 2 ಮತ್ತು y equal to 2, 2, 2. ಇಲ್ಲಿಗೆ ನಮಗೇನಾಯ್ತು? ಮೊದಲನೇ ಸಮೀಕರಣಕ್ಕೆ ನಕ್ಷೆ ಪೂರ್ಣ ಆಯಿತು, ಬಿಂದುಗಳನ್ನು ಗುರುತಿಸೋದು ಪೂರ್ಣ ಆಯಿತು. ನಕ್ಷೆ ಹಾಕೋಣ. ಏನದ ಸಮೀಕರಣ ಇದೆ ಹೇಳ್ರಿ ಸರ್, ಹೇಳ್ತೀರಿ? X plus 2y equal to 6ರ ಒಂದು ಸಮೀಕರಣಕ್ಕೆ ನಕ್ಷೆಯನ್ನು ನಾವಿಲ್ಲಿ ಪೂರ್ಣ ಮಾಡಿದ್ವಿ. ಎರಡನೇದು ಬಿಂದುಗಳನ್ನು ಗುರುತಿಸೋಣ. ಏನಿದೆ ನೋಡ್ರಿ, 0 5 5 0, 0 5 ಇಲ್ಲಿ ಬರ್ತದೆ. ಇದು ನಮಗೆ 0, 5, 5 0 ಇಲ್ಲಿ ಬರ್ತದೆ. ಇದು ನಮಗೆ 5, 0 ಬಿಂದು. ಆಮೇಲೆ ಮೂರನೇ ಬಿಂದು 3 2 ಅದ. ಎಕ್ಸ್ ಈಕ್ವಲ್ ಟು 3, y equal to 2, 3, 2.
ನೋಡಿರಿ, 1 2 3 ಈ ಮೂರು ಬಿಂದುಗಳನ್ನು ಸೇರಿಸಬೇಕು. ಒಂದು ಅಳತೆ ಪಟ್ಟಿಯನ್ನು ತೊಗೊಂಡು ಪೆನ್ಸಿಲ್ ತೊಗೊಂಡು ಸೇರಿಸ್ತಕ್ಕಂಥ ಕೆಲಸ ಮಾಡಿದರೆ ನಿಮ್ಗೆ ಈ ರೀತಿ ನಕ್ಷೆ ಬರ್ತದೆ. ಇದು ಏನಪ್ಪ ಅಂದ್ರೆ x plus y equal to 5ರ ಒಂದು ನಕ್ಷೆ. ಇವೆರಡು ಎಲ್ಲಿ ಛೇದಿಸಿದವ ನೋಡ್ಬೇಕು ನಾವು, ಅಲ್ಲಿ ನಿಮಗೆ ಪರಿಹಾರ ಸಿಗ್ತದೆ. ನೋಡಿರಿ, ಇವೆರಡು ಎಲ್ಲಿ ಛೇದಿಸಿದವಪ್ಪ ಅಂತ ನೋಡೋದಾದ್ರೆ ನೋಡಿರಿ, ಇದು 4, ಎಕ್ಸ್ ಅಕ್ಷದ ಮೇಲೆ 4, ವೈ ಈಕ್ವಲ್ ಟು ಎಷ್ಟು? 1, ಎಕ್ಸ್ ಈಕ್ವಲ್ ಟು 4. ನೋಡಿರಿ, ನಕ್ಷೆಯಿಂದ ನಮಗೇನು ಕಂಡು ಬರ್ತದಂದ್ರೆ x is equal to ಎಷ್ಟು? 4, ಆಮೇಲೆ ವೈ ಈಕ್ವಲ್ ಟು ಎಷ್ಟು ಅಂತಂದರೆ 1. ಇದು ನಮಗೆ ಪರಿಹಾರ ಪ್ರಮಾಣ ಅಷ್ಟು ಬರೆದಿರಬೇಕು. ಇಷ್ಟಾದರೆ ಈ ಒಂದು ಪ್ರಶ್ನೆ ಪತ್ರಿಕೆ ಯಾವುದು ಏಪ್ರಿಲ್ 2022 ಕಂಪ್ಲೀಟ್ ಆಯಿತು. ಇನ್ಮೇಲೆ ಜೂನ್ 2022ಗೆ ಏನು ಬಂದಿದಾವ ಅಂತ ಮುಂದಿನ ಹಂತದಲ್ಲಿ ನೋಡೋಣ. ಪೂರ್ಣ ಮಾಡ್ಕೊಂಡ್ರಿ ಎಲ್ಲರೂ ಇದನ್ನ ಮುಂದೆ ತಗೊಳ್ಳಿ, ಮುಗಿಸಿದ್ರಲ್ಲ ಎಲ್ಲ? ಸರಿ ನೋಡಿರಿ, ಜೂನ್ 2022ಗೆ ಸೇಮ್ ಮತ್ತೆ ಹಿಂದೆ ಬಂದಿತ್ತಲ್ಲ ಅದೇ ರೀತಿ ಪ್ರಾಬ್ಲಮ್ ಅದ. ಇಲ್ಲಿ ಸ್ವಲ್ಪ A1 B1 C1 ಬರ್ಕೊಳ್ಳೋಣ. ಇಲ್ಲಿ ನೋಡ್ರಿ, A1 1, B1 ಎಷ್ಟು? -1, C1 lakh ಕೊಡಬೇಕು. ಆ 8 ಈ ಕಡೆ ತಂದ್ರೆ ಏನಾಕತ್ತದ? ಆದರ್ಶ ರೂಪದಾಗ ಇಟ್ಟರೆ -8, ಅದನ್ನು ಆದರ್ಶ ರೂಪದಾಗ ಇಟ್ಟ ಬರ್ಕೊಳ್ಳೋಣ. A1 B1 C1 ಬರ್ಕೊಂಡೆ. A2 B2 C2, A2 ಎಷ್ಟದ? 3 ಅದ. B2 ಅಂದರೆ ವಾಯ್ನ ಸಗುಣಕ ಎರಡನೇ ಸಮೀಕರಣದಾಗ -3 ಅದ. C2 ಎಷ್ಟದ ಅಂತಂದ್ರೆ 16 ಅದ, ಅದನ್ನು -16 ಬರೀರಿ. 16 ಈ ಕಡೆ ತಂದಮೇಲೆ -16 ಈಕ್ವಲ್ ಟು 0 ಆಕೈತಿ. ಮನಸ್ಸಿನಾಗ ಮಾಡ್ಕೋರಿ, ಹೆಂಗಿದ್ರು ಬಹು ಆಯ್ಕೆಯ ಪ್ರಶ್ನೆ ಐತೆ, ಭಾಳ ಬರೀದ್ರಾಗ ಏನು ಪಾಯಿಂಟ್ ಇಲ್ಲ. A1 by A2, ಇದೆಲ್ಲ ನಾನು ನಿಮ್ಮ ತಿಳುವಳಿಕೆ ಬರೋದು ಹೇಳಾಕತ್ತೀನಿ. A1 by A2 1/3 ಬಂತು. B1 upon B2 ಮಾಡೋಣ, ಅದು ಕೂಡ 1/3ನ ಬರ್ತಾ ಇದೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ 1/3ನ ಬಂತು. ಆಮೇಲೆ C1 by C2 ಮಾಡಿದರೆ, C1 upon C2 ಮಾಡಿದ್ರೆ -8 ಬಾಗಲೇ -16, 8 ಒಂದಲೇ 8 ಎರಡಲೇ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು, 1/2 ಬಂತು. ಇವೆರಡೂ 1/3 ಬಂದಿದ್ದಾವೆ. ನೀವು ಯಾವ್ಯಾವ ಬೆಲೆಗಳನ್ನು ಹೋಲಿಸ್ಕೋಬೇಕಿಲ್ಲಿ? A1 by A2 ಬೆಲೆ, ಸಾರಿ, B1 by B2 ಬೆಲೆ ಮತ್ತು C1 by C2 ಬೆಲೆ, ಈ ಮೂರು ಬೆಲೆಗಳನ್ನು ಹೋಲಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವನ್ನ ಹೋಲಿಸಲಾಗಿ ನಮಗೇನು ಕಂಡು ಬರ್ತಾ ಇದೆ ಅಂದ್ರೆ A1 upon A2 is equal to ಏನು ಕಂಡು ಬರ್ತದ? B1 upon B2 ಅದ. ಆದ್ರೆ ಇದು ಎದಕ್ಕೆ ಸಮ ಇಲ್ಲ? C1 upon C2 same ಇಲ್ಲ. ಆಗಲೇ ಬಂದಿತ್ತಲ್ಲ ಅದೇ ಸೇಮ್ ಅಲ್ಲ ತೀರ್ಮಾನ. ಎಂಥ ರೇಖೆಗಳು? ಸಮಾಂತರ ರೇಖೆಗಳು. ಇದರಿಂದ ನಮಗೇನು ಕಂಡು ಬರ್ತದ? ಬಿ ಸಮಾಂತರ ರೇಖೆಗಳು ಅಂತ ಕಂಡು ಬರ್ತದೆ. ಸರಿ, ಇದಿಷ್ಟು ನಿಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ.
ಇಲ್ಲಿ ಆದರ್ಶ ರೂಪ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯ ಒಂದು ಆದರ್ಶ ರೂಪವನ್ನು ಕೊಟ್ಟಿದ್ದಾರೆ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರವಾಗಿದ್ದರೆ ಅವು ಹೊಂದಿರುವ ಪರಿಹಾರಗಳ ಸಂಖ್ಯೆ. ಅಸ್ಥಿರ ಅಂದರೆ ಯಾವುದೇ ಪರಿಹಾರ ಹೊಂದಿರಂಗಿಲ್ಲ. ಪರಿಹಾರಗಳ ಸಂಖ್ಯೆ ಎಷ್ಟು? ಪರಿಹಾರ ಹೊಂದಿರುವುದಿಲ್ಲ, ಪರಿಹಾರ ಹೊಂದಿರುವುದಿಲ್ಲ ಅಥವಾ ಹೊಂದಿರುವುದಿಲ್ಲ ಅಥವಾ ಏನು ಹೇಳಬೇಕು? ಪರಿಹಾರಗಳ ಸಂಖ್ಯೆ ಅಂತಲ್ಲ, ಹಂಗೆ ಬರಿಬೇಕಪ್ಪ ನಿಮ್ಗಂದ್ರೆ ಏನು ಬರಿಬೇಕು? ಪರಿಹಾರಗಳ ಸಂಖ್ಯೆ ಈಕ್ವಲ್ ಟು ಎಷ್ಟು ಬರೆಯೋರು? 0 ಬರಬೇಕು. ಯಾವುದೇ ಪರಿಹಾರ ಇಲ್ಲ. ಭಾಳಷ್ಟು ಸಲ ನೋಡ್ರಿ, ಈ ಸಂಬಂಧದ ಮೇಲೆ ಭಾಳ ಸಲ ರಿಪೀಟ್ ಆಗಿದಾವೆ ಪ್ರಶ್ನೆಗಳು, ಗಮನ ಇರಲಿ. ಮುಂದಿನ ಒಂದು ಪ್ರಶ್ನೆ ವರ್ಜಿಸುವ ವಿಧಾನ. ಸ್ಟ್ಯಾಂಡರ್ಡ್ ಒಂದು ಕ್ವಶನ್ನ ಈ ಟಾಪಿಕ್ ಮೇಲೆ ಸಾಮಾನ್ಯವಾಗಿ ಕೇಳೇ ಕೇಳ್ತಾನೆ, ಚೆನ್ನಾಗಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಒಳ್ಳೆಯದು. 2x plus 3y equal to ಏನದ? 7 ಅದ. ಇದಕ್ಕೆ ಸಮೀಕರಣ 1 ಅನ್ರಿ. ಆಮೇಲೆ ಎರಡನೇ ಸಮೀಕರಣ ಐತಲ್ಲ, ಇದ್ರ ಕೆಳಗೆ ಬರೆದು ಬಿಡ್ರಿ. 2x plus y is equal to 5 ಅದ. ಇದಕ್ಕೆ ಸಮೀಕರಣ 2 ಅನ್ರಿ. ಈಗ ಎಕ್ಸ್ನ ಸಹಗುಣಕ ಸೇಮ್ ಐತೆ ನೋಡ್ರಿ, ಇಲ್ಲಿ 2 ಅದ, ಅಲ್ಲಿ 2 ಅದ. ಕೂಡಿಸ್ತಿರೋ ಕಳಿತೀರಿ? ಹಾಂ, ಇಲ್ಲಿ ಕಳಿಬೇಕು, ಲಕ್ಷ ಇರಲಿ. ಕೆಳದಾಗ ಏನಾಗ್ತದ? ಚಿಹ್ನೆಗಳು ಚೇಂಜ್ ಆಗ್ತಾವ. ಇದು ಮೈನಸ್ ಆತು, ಇದು ಮೈನಸ್ ಆತು, ಇದು ಕೂಡ ಏನಂತ ಹೇಳ್ರಿ? ಮೈನಸ್ ಆತು. ಈಗ 2x minus 2x cancel ಆತು. 3 ವಾಯ್ದಾಗ 1 ವಾಯ್ ಹೋದ್ರೆ ಎಷ್ಟಾತು? 2 ವಾಯ್ ಆತು. 7ರಾಗ 5 ಹೋದ್ರೆ 2 ಬಂತು. ಅಂದ್ರೆ y is equal to ಎಷ್ಟಪ್ಪ ಅಂದ್ರೆ 2 ಬಾಗ್ಲೆ 2. ಅಂದ್ರೆ ವಾಯಿನ ಬೆಲೆ ಎಷ್ಟು ಬಂತು? 1 ಬಂತು. ವಾಯಿನ ಬೆಲೆ ಎಷ್ಟು ಬಂತು? 1 ಬಂತು. ಇದನ್ನು ಏನು ಮಾಡ್ರಿ? ಎರಡನೇ ಸಮೀಕರಣ ತುಂಬ್ರಿ. ಎರಡನೇ ಸಮೀಕರಣ ಏನೈತೆ ಅಂದ್ರೆ 2x plus y is equal to 5 ಅಂತಕ್ಕಂಥದ್ದು ಸಮೀಕರಣ. ನಾ ಎರಡನೇದು ಏನು ಮಾಡಿದ್ದೀನಿ? ಹೊಳೆ ಬರ್ಕೊಂಡಿದ್ದೀನಿ ಹಂಗಿದ್ದಂಗೆ. y equal to 1 ಈಗ ತಗೊಂಡಿದ್ದಲ್ಲ, ಇಲ್ಲಿ ಆದೇಶಿಸ್ತೀನಿ ನಾ. 2 ಗುಂಡ್ಲೆ 1 ಪ್ಲಸ್ y equal to ಎಷ್ಟಪ್ಪ ಅಂದ್ರೆ 5. 2 ಒಂದ್ಲೆ 2, 2 ಪ್ಲಸ್ y equal to 5 ಆಗ್ತದೆ. ಅಂದ್ರೆ y equal to 5 minus ಎಷ್ಟು? 2. 5ರಾಗ 2 ಹೋದ್ರೆ ನಿಮ್ಗೆ ಸಿಗ್ತದೆ ಎಷ್ಟು? 3. y ಏನಾಯ್ತು? ಹಾಂ, ಸಾರಿ ಸಾರಿ, ಹಾಂ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್ ಐತಿ. ಇಲ್ಲಿ ನೋಡ್ರಿ ಏನು ಮಿಸ್ಟೇಕ್ ಮಾಡಿದ್ರು ನಾವು, ನಿಮಗೂ ಹಿಂಗೆ ಆಗ್ತಿರ್ತೈತಿ, ನೀವು ತಪ್ಪುಗಳನ್ನ ಹಿಂಗೆ ಮಾಡ್ತಿರ್ತೀರಿ, ಲಕ್ಷ ಕೊಡ್ರಿ. ತೆಗೆದದ್ದು ವಾಯ್ ಐತಿ, ನಾ ಎಕ್ಸ್ ಜಾಗದಾಗ ತುಂಬಿದೆ, ಅದಕ್ಕೆ ಈಗ ಸರಿ ಮಾಡ್ಕೊಳ್ಳೋಣ ಅದನ್ನ. ನೋಡ್ರಿ 2x ಹಂಗೆ ಇಡು ನಾವು. 2x y ಎಷ್ಟದ? 1 ಅದ, ಈಕ್ವಲ್ ಟು 5 ಸರಿ ಆತೋ ಇಲ್ಲ? ಹಾಂ, ಈಗ ಏನಾಗ್ತದೆ ನೋಡಿ, 2x is equal to 5 minus 1 ಅಂದರೆ x is equal to ನೇರವಾಗಿ ಬರೋನು 4 ಬಾಗ್ಲೆ 2 ಎಷ್ಟು ಬರ್ತದೆ? 2 ಬರ್ತದೆ. ಆದ್ದರಿಂದ ನಮ್ಮ ಪರಿಹಾರ ಏನು ಅಂದ್ರೆ x is equal to 2 ಮತ್ತು y equal to 1 ನಮಗೆ ಪರಿಹಾರ. ಸೊ ಇದಿಷ್ಟು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ ಆಗ್ತದೆ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಹಿಂಗೆ ಆಗ್ತಿರ್ತಾವೆ, ಇದ್ರ ಬಗ್ಗೆ ನೀವು ಕೂಡ ಎಚ್ಚರಿಕೆಯಿಂದ ಪರೀಕ್ಷೆಯಲ್ಲಿ ಬಿಡಿಸ್ಬೇಕು. ಮತ್ತೊಂದು ಪ್ರಶ್ನೆ ನಕ್ಷೆಯ ಮೇಲೇನೆ ಇದೆ, ಮುಂದುವರ್ಸೋಣ, ಲಕ್ಷ ಕೊಡ್ರಿ ಎಲ್ಲರೂ.
ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡಬೇಕು. ಸಪ್ಪಳ ಭಾಳ ಮಾಡಬೇಡ್ರಿ. 2x minus y equal to ಎಷ್ಟು? 7 ಅದ. ಈಗ ಏನು ಮಾಡ್ಬೇಕು? ಮೊದಲ ಮೈನಸ್ ವಾಯ್ ಈ ಕಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು. ಈ ಕಡೆ ಬಂತ ವಾಯ್, 2x ಇಲ್ಲೇ ಇರಲಿ, ಆ 7 ಈ ಕಡೆ ತಗೋ. 2x minus 7, 2x minus 7 ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾತಂದ್ರೆ 2x minus 7. ಇಲ್ಲಿ ಬೆಲೆಗಳನ್ನು ಆದೇಶಿಸ್ತಾ ಹೋಗೋಣ. 4 ತೊಗೋಬೋದು ಈಸಿಲಿ. 4 ತೊಗೊಂಡ್ರೆ 4 2 8, 8 7 ಹೋದ್ರೆ 1 ಬರ್ತದೆ. ಮತ್ತು ಅದನ್ನು ಬಿಟ್ಟರೆ 2ನೂ ತೊಗೋಬೋದು. 2 ತೊಗೊಂಡ್ರೆ 4 ಆಗ್ತದೆ, ಡಿಫ್ರೆನ್ಸ್ -3 ಬರ್ತದೆ. ಇದನ್ನು ಬಿಟ್ಟರೆ ಏನು ತೊಗೊಳ್ಳೋಣ? 5 ತೊಗೋಬೋದಲ್ಲ. 5 2 10, 10 7 ಹೋದ್ರೆ 3 ಬರ್ತದೆ. ಅವ ಲೆಕ್ಕಾಚಾರ ಏನು ನಾವು ಮಾಡ್ಕೊಂಡಿಲ್ಲ, ಮೆಂಟಲಿ ಏನು ಮಾಡ್ಕೊಂಡಿಲ್ಲ, ಅದನ್ನ ಇಲ್ಲಿ ಮಾಡೋದೈತಿ ಫಿಸಿಕಲಿ. ಲಕ್ಷ ಕೊಡ್ರಿ. ಎಕ್ಸ್ ಈಕ್ವಲ್ ಟು 4 ಆದರೆ, 4 ಆದರೆ y is equal to x ಎಲ್ಲೈತಲ್ಲ ನಿಮ್ಮ ಸಮೀಕರಣದೊಳಗೆ ಎಕ್ಸ್ ಎಲ್ಲೈತಲ್ಲ ಅಲ್ಲಿ 4 ಹಾಕಬೇಕು, ಎಲ್ಲಿ ಬೇಕಾದಲ್ಲಿ ಹಾಕಂಗಿಲ್ಲ. 2 into 4 minus 7, 2 4 8, 8 7 ಕಳೀರಿ, 7 7 ಹೋದ್ರೆ ಎಷ್ಟು ಬಂತು? 1 ಬಂತು. ಅಂದ್ರೆ 4 ಹಾಕಿದಾಗ 1 ಬಂತು. ಮೊದಲನೇ ನಿರ್ದೇಶಾಂಕ 4, 1 ಆಯಿತು. ಇನ್ನು ಇದನ್ನು ಮತ್ತು ಪ್ರೊಸೀಜರ್ ರಿಪೀಟ್ ಮಾಡೋದೈತಿ. ಎಕ್ಸ್ 2 ತೊಗೊಂಡು ಎಕ್ಸ್ ಈಕ್ವಲ್ ಟು 2 ಆದರೆ, ಎಕ್ಸ್ ಈಕ್ವಲ್ ಟು 2 ಆದರೆ y is equal to 2 x ಅದಲ್ಲಿ ಎಕ್ಸ್ ಬೆಲೆ ಎಷ್ಟು ಹಾಕ್ಬೇಕೀಗ? 2 ಹಾಕ್ಬೇಕು. 2 ಗುಂಡ್ಲೆ 2 ಮೈನಸ್ 7, 2 2 4, 4 7 ಕಳೀರಿ, 7 4 ವ್ಯತ್ಯಾಸ ಎಷ್ಟು? 3. ದೊಡ್ಡ ಅಂಕೆ ಚಿಹ್ನೆ ಇಡ್ಬೇಕಂದ್ರೆ -3. 2 ಇದ್ದಾಗ ಎಷ್ಟಾಯ್ತು? -3 ಆಯ್ತು. 2, -3. ಇನ್ನು ಎಕ್ಸ್ is equal to ಎಷ್ಟಪ್ಪ ಅಂತಂದ್ರೆ 5. 5 ಆದರೆ y is equal to 2 x ಅದ, 2 ಗುಂಡ್ಲೆ 5 ಮೈನಸ್ ಎಷ್ಟು? 7. 5 2 10, 10 7 ಕಳೆದ್ರೆ ಎಷ್ಟು ಬರ್ತದ? 3 ಬರ್ತದೆ. ಕರೆಕ್ಟ್ ಐತಾ? 10 7 ಹೋದ್ರೆ ಎಷ್ಟು? 3. ಅಂದ್ರೆ 5 ಇದ್ದಾಗ ಎಷ್ಟು ಬಂತದು? 3 ಬಂತು. 5, 3. ಇಲ್ಲಿ ಎಷ್ಟು ಬರೆಯೋಣ ಅಂತಂದ್ರೆ 5, 3, 5, 3, 5 3 ಅನ್ನೋದನ್ನು ಗಮನಿಸ್ತೀವಿ. ಇದು ನಿಮಗೆ ಏನು ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ಸಿಕ್ತು. ಇನ್ನು ಎರಡನೇ ಸಮೀಕರಣಕ್ಕೆ ಹೋಗೋಣ. ಏನದ ಎರಡನೇ ಸಮೀಕರಣ? X minus y equal to 2. X minus y equal to ಎಷ್ಟದ? 2 ಅದ. ಆ 2 ಈ ಕಡೆ ತೊಗೊಂಬರ್ರಿ. ಎಕ್ಸ್ ಮೈನಸ್ 2 ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಪ್ಲಸ್ ವಾಯ್. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? X minus 2. Y equal to x minus 2. ಇಲ್ಲಿ ಎಕ್ಸ್ ಬೆಲೆ ಇದೆ, ವಾಯ್ ಬೆಲೆ ಇದೆ, ಇದು ಎಕ್ಸ್ ಕಾಮ ವಾಯ್ ಇದೆ. ಭಾಳ ಸುಲಭ ಇದೆ ನೋಡ್ರಿ. 0 ತೊಗೊಳ್ರಿ, 4 ತೊಗೊಳ್ರಿ, ಆಮೇಲೆ 5, 5 ಭಾಳ ಪಕ್ಕಕ್ಕೆ ಆಕೈತೆ, 6 ಅಥವಾ 7 ತೊಗೊಳ್ರಿ, 7 ತೊಗೊಳ್ರಿ.
ನೋಡ್ರಿ, x equal to 0 ಆದರೆ, x equal to 0 ಆದರೆ y equal to 0 minus 2, 0 minus 2 ಎಷ್ಟು ಬರ್ತದ? ತಿಳಿದಿಲ್ಲ ನಿಮಗಿದು? ಪ್ಲಸ್ 2 ಮೈನಸ್ 2. ಸರಿ, x is equal to 4 ಹಾಕಿದ್ರೆ 4 ಆದರೆ y equal to 4ರಾಗ 2 ಕಳೀರಿ, 2 ಬರ್ತದ. ಇನ್ನು x is equal to 7 ಆದರೆ, x equal to 7 ಹಾಕಿದ್ರೆ y equal to ಎಷ್ಟು? 7 ಮೈನಸ್ 2, 7ರಾಗ 2 ಹೋದ್ರೆ ಎಷ್ಟು? 5 ಬರ್ತದೆ. 0 ಇದ್ದಾಗ ಮೈನಸ್ 2 ಬಂತು, 0 ಮೈನಸ್ 2 ಬರೀನ. 4 ಹಾಕಿದಾಗ 2 ಬಂದದ, 4 2 ಹಾಕೊಳ್ಳೋಣ. ಆಮೇಲೆ 7 ಹಾಕಿದಾಗ ಎಷ್ಟು ಬಂದದ? 5 ಬಂದದ. 7, 5 ಬರೆಯೋಣ. ಇನ್ನು ಈ ನಿರ್ದೇಶಾಂಕ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರಿ, ಇನ್ಮೇಲೆ ಬಿಂದುಗಳನ್ನು ಗುರುತಿಸ್ತೀನಿ, ಲಕ್ಷ ಕೊಡ್ರಿ. ಮೊದಲನೇದು 4 ಇದ್ದಾಗ 1 ಅದ, ಎಕ್ಸ್ ಅಕ್ಷದ ಮೇಲೆ 4, ವಾಯ್ದ ಮೇಲೆ 1, ಇಲ್ಲಿ 4, ಇದು ವಾಯ್ದ ಮೇಲೆ 1, ಇವೆರಡು ಎಲ್ಲಿ ಛೇದಿಸ್ತಾವಲ್ಲ ನೋಡಬೇಕು. 4, 1, ಇದು 4, 1 ಆಗ್ತದೆ, ಒಂದಾಯಿತು. 2 ಇದ್ದಾಗ ಮೈನಸ್ 3 ಅದ, ಎಕ್ಸ್ ಅಕ್ಷದ ಮೇಲೆ 2 ಇದ್ದಾಗ ವಾಯ್ದ ಮೇಲೆ ಎಷ್ಟು ಅಂದ್ರೆ ಮೈನಸ್ 3, ಎಕ್ಸ್ ಅಕ್ಷದ ಮೇಲೆ 2, ವಾಯ್ದ ಮೇಲೆ ಮೈನಸ್ 3. ಇನ್ಮೇಲೆ ಎಕ್ಸ್ ಅಕ್ಷದ ಮೇಲೆ 5, ವಾಯ್ದ ಮೇಲೆ ಪ್ಲಸ್ 3, 5 3. ಇಲ್ಲಿ ನೋಡಿರಿ, ಎಕ್ಸ್ ಅಕ್ಷದ ಮೇಲೆ 5 ಹೋಗ್ರಿ, ವಾಯ್ದ ಮೇಲೆ ಪ್ಲಸ್ 3 ಹೋಗ್ರಿ, ಇದು ನಿಮಗೆ 5 3 ಕೊಡ್ತದೆ. ಮೂರು ಬಿಂದುಗಳನ್ನ ಗುರುತಿಸಿದ್ನ ಮೊದಲನೇ ಸಮೀಕರಣದ್ದು. ಈಗ ಇವನ್ನ ಸೇರಿಸೋನು, ನಿಮ್ಗೆ ನಕ್ಷೆ ಸಿಗ್ತದೆ ಆ ಸಮೀಕರಣಕ್ಕೆ. ಎಲ್ಲಿ ತಪ್ತಿದ್ದು? ಎಲ್ಲ ತಪ್ಪೈತಲ್ಲ, ಏನಾಗೈತಿ? ಸರಿ ಮಾಡ್ತೀನಿ ತಡ್ರಿ. ನೋಡ್ರಿ, ಸರಿ ಆತು. ಈ ರೀತಿ ಸ್ಕೇಲ್ ತೊಗೊಂಡು ಸೇರಿಸ್ಕೊಂತೀರಿ, ನಿಮ್ಗೆ ಮೊದಲನೇ ಒಂದು ಸಮೀಕರಣಕ್ಕೆ ಇದು ನಕ್ಷೆ ಸಿಕ್ತು. ಮೊದಲನೇ ಸಮೀಕರಣ ಯಾವ್ದು ಹೇಳ್ತೀರಿ? ಯಾವುದಿದು? 2x minus 7, 2x minus y equal to 7ಕ್ಕೆ ನಾವು ಏನು ಮಾಡಿದ್ವಿ? ನಕ್ಷೆ ಹಾಕಿದ್ವಿ. ಇನ್ನು ಎರಡನೇದು ಬರೋಣ. 0 ಮೈನಸ್ 2 ಎಲ್ಲಿ ಬರ್ತದೆ ನೋಡ್ರಿ, ಇಲ್ಲಿ ಬರ್ತದೆ. ಇದು 0, ಮೈನಸ್ 2 y ಅಕ್ಷದ ಮೇಲೆ. ಎಕ್ಸ್ ಮೇಲೆ 4 ಇದ್ದಾಗ ವಾಯ್ದ ಮೇಲೆ 2 ಈಗಾಗಲೇ ಗುರುತಿಸಿದ್ರೆ ಇಲ್ಲ, 4 2 ಇಲ್ಲಿ ಬರ್ತದೆ ನೋಡ್ರಿ. ಇದು ನಮಗೆ 4, 2. 7 ಇದ್ದಾಗ 5 ಅದ. ಎಕ್ಸ್ ಅಕ್ಷದ ಮೇಲೆ 7 ಇದ್ದಾಗ ಇಲ್ಲಿ ನೋಡ್ರಿ, ಎಕ್ಸ್ ಅಕ್ಷದ ಮೇಲೆ 7 ಇದ್ದಾಗ ವಾಯ್ದ ಮೇಲೆ 5, 7 ಮತ್ತು 5 ಇಲ್ಲಿ ಬರ್ತದೆ. ಇದು ನಮಗೆ 7, 5, 7 5. ಈಗ ಏನು ಮಾಡೋಣ, ಈ ಮೂರು ಸೇರಿಸ್ಕೊಂಬಿಡೋಣ. ಇಲ್ಲಿ ಛೇದಿಸ್ತವೆ ಎರಡು. ಯಾವ ಬಿಂದುಗಳು ಛೇದಿಸ್ತಾ ಇದ್ದಾವೆ ನೋಡ್ರಿ. ಎಕ್ಸ್ ಅಕ್ಷದ ಮೇಲೆ 5ಕ್ಕೆ ಬರ್ತದೆ, ವಾಯ್ ಅಕ್ಷದ ಮೇಲೆ 3 ಬರ್ತದೆ. ಎಕ್ಸ್ ಈಕ್ವಲ್ ಟು 5, Y equal to 3. ನಕ್ಷೆಯಿಂದ X is equal to 5 ಮತ್ತು ವೈ ಈಕ್ವಲ್ ಟು ಎಷ್ಟು? 3 ಅನ್ನೋದನ್ನು ನೋಡ್ತೀವಿ. ಪ್ರಮಾಣ ಅಷ್ಟು ಬರೆದಿರಬೇಕು. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.